ನಮಸ್ಕಾರ ಕರ್ನಾಟಕ. ಇವತ್ತು ಈ ಹಿಂದಿನ ತಿಂಗಳು ಒಂದೂವರೆ ತಿಂಗಳ ಹಿಂದೆ ನಮ್ಮ ಕರ್ನಾಟಕ ರಾಜ್ಯ ಅತಿವೃಷ್ಟಿಯಿಂದ ನಲುಗಿ ಹೋಗಿದೆ. ರೈತರೆಲ್ಲ ಫಸಲನ್ನು ಕಳೆದುಕೊಂಡು ಕಣ್ಣೀರಿಡ್ತಾ ಇದ್ದಾರೆ. ಇವತ್ತು ಮತ್ತೆ ಬಿತ್ತನೆ ಮಾಡಬೇಕಾದ್ರೆ ದುಡ್ಡಿಲ್ಲ, ಗೊಬ್ಬರ ಇಲ್ಲ. ಹಳ್ಳಿಗಳಲ್ಲಿ ಮಣ್ಣಿನ ಮನೆಗಳನ್ನು ಕಳೆದುಕೊಂಡವರು ಹಾಗೆ ಉಳಿದಿದ್ದಾರೆ, ಪರಿಹಾರ ಇಲ್ಲ. ಈ ಪರಿಸ್ಥಿತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕುರ್ಚಿಯ ಒಂದು ಗದ್ದಲ ನಡೀತಿರುವುದು ನಾಚಿಕೆಗೇಡು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕಂದ್ರೆ ಇನ್ನೂ ಒಬ್ಬ ರೈತರಿಗೂ ಇವತ್ತಿನ ತನಕ ಒಂದೇ ಒಂದು ರೂಪಾಯಿ ಜಮಾ ಆಗ್ತಾ ಇಲ್ಲ. ಆಗ್ತಾ ಇದೆ, ಆಗ್ತದೆ, ಆಗ್ತದೆ ಅಂತ ಹೇಳ್ತಾರೆ. ರೈತರದಾಯ್ತು, ಇನ್ನು ಮನೆ ಕಳ್ಕೊಂಡು ಬಡವರಿಗೆ ಒಂದೇ ಒಂದು ಪೈಸೆ ಇಲ್ಲಿ ತನಕ ಪರಿಹಾರ ಕೊಟ್ಟಿಲ್ಲ. ಕಣ್ಣೊರೆಸುವ ಮಾತುಗಳನ್ನೇ ಕೇಳ್ಪಡ್ತಾ ಇದೆ. ಏನ್ ಮಾಡ್ತಾ ಇದೆ ಸರ್ಕಾರ? ಅದರಲ್ಲಿ DK Shivakumar ಮತ್ತು ಸಿದ್ದರಾಮಯ್ಯ ಅವರ ಕುರ್ಚಿಯ ಸದ್ದು ಗದ್ದಲ ಭಯಂಕರ ಮಾಡ್ತಾ ಇದೆ. ದಿಲ್ಲಿಯ ಪ್ರವಾಸ ನಡೀತಾ ಇದೆ. ಏನ್ರಿ ಕತೆ ಇದು? ನಿಮಗೆ ದೇವರು ಆ ಸ್ಥಾನಮಾನಗಳನ್ನು ಕೊಟ್ಟಿದ್ದು ಪುಣ್ಯದ ಕೆಲಸ ಮಾಡುವುದಕ್ಕೆ, ರಾಜ್ಯದ ಜನತೆ ಹಿತ ಕಾಪಾಡೋದಕ್ಕೆ, ಕುರ್ಚಿ ಸಲುವಾಗಿ ಕಚ್ಚಾಡುವುದಕ್ಕೆ, ತಿರುಗಾಡುವುದಕ್ಕೆ ಕೊಟ್ಟಿಲ್ಲ. ನೀವು ಯಾರ ಹಣದಲ್ಲಿ ದಿಲ್ಲಿಗೆ ಹೋಗಿ ಬರ್ತೀರಿ ಅಂತಕ್ಕಂಥದ್ದನ್ನ ನೀವೇ ವಿಚಾರ ಮಾಡಬೇಕು. ಹೆಂಗಾಗಿದೆ ಅಂದ್ರೆ, ಈಗಿನ ಮಂತ್ರಿಗಳು, ಹಿಂದಿನಿಂದಲೂ ಕೆಲವೊಂದು ವರ್ಷಗಳಿಂದ ಬಂದಿದೆ ಮಂತ್ರಿಗಳು, ಯಾರೋ ಅವರ ಬೇಕಾದವರ ಮಂದಿ ಮಕ್ಕಳ ಬಂಧು ಬಳಗದ ಲಗ್ನ ಇದ್ದರೆ ಸರ್ಕಾರಿ ಟೂರ್ ಹಾಕೊಂಡು ಮೀಟಿಂಗ್ ಮಾಡ್ದಂಗೆ ಮಾಡಿ ಲಗ್ನಗಳನ್ನು ಅಟೆಂಡ್ ಮಾಡಿ, ಕಾರ್ಯಕ್ರಮಗಳನ್ನು ಅಟೆಂಡ್ ಮಾಡಿ ಬರೋದು ಉಂಟಿತ್ತು. ಈಗ ಕುರ್ಚಿಗಾಗಿ ದಿಲ್ಲಿಯ ಕೆಲಸ ಇಟ್ಕೊಂಡು ಇಲ್ಲಿನ ಮಂತ್ರಿಗಳು, ಶಾಸಕರುಗಳು ದಿಲ್ಲಿಗೆ ಹೋಗಿ ಬರ್ತಾ ಇದ್ದಾರಂತೆ. ಇದು ಎಷ್ಟರ ಮಟ್ಟಿಗೆ ಸತ್ಯನೋ ಅಸತ್ಯನೋ ಜನರೇ ನಿರ್ಣಯ ಮಾಡಬೇಕು. ಹೀಗಾಗಬಾರದು. ರಾಜ್ಯದಲ್ಲಿ ಅತಿವೃಷ್ಟಿ ಉಂಟಾಗಿ ಇಷ್ಟು ರಾಜ್ಯದ ಜನ ಇಕ್ಕಟ್ಟಿನಲ್ಲಿದ್ದಾರೆ, ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಕುರ್ಚಿಯ ಮಾತು ಯಾರೂ ಮಾತಾಡಬಾರದು. ಯಾರ್ಯಾರು ಏನೇನಿದ್ದೀರಿ ಅದರಲ್ಲಿ ಜನಸೇವೆ ಮಾಡಿ. ನಿಮ್ಮ ಕುರ್ಚಿ ಸಿಗೋದಾದರೆ ಇವತ್ತಿಲ್ಲ ನಾಳೆ ಸಿಕ್ಕೇ ಸಿಗುತ್ತದೆ. ಬೇಡಿದರೆ ಎಂದೂ ಸಿಗೋದಿಲ್ಲ, ಕಾಡಿದರೆ ಎಂದೂ ಸಿಗೋದಿಲ್ಲ. ನಿಮ್ಮ ದೈವದಲ್ಲಿ ಇದ್ದರೆ ಮಾತ್ರ ಆ ಕುರ್ಚಿ ಸಿಗುವುದು ಶತಸಿದ್ಧ. ಇದು ರಾಜಕಾರಣಿಗಳು. ಇನ್ನು ಪತ್ರಿಕೆಯವರು, ನಿನ್ನೇನೋ ಇವತ್ತು ಒಂದು ಪ್ರೆಸ್ ಮೀಟ್ ನೋಡಿದೆ, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು. ಪಾಪ ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಬಂದ್ರೆ ಅವ್ರಿಗೆ ಏನ್ ಕೇಳ್ತಾರ? ಕಲಿಬಿಲಿ ಕಿಲಿಬಿಲಿ ಕಲಿಬಿಲಿ ಕಿಲಿಬಿಲಿ ಇದ್ರಿದ್ದವರು. ಏನ್ ಕಲಿಬಿಲಿ ಕಿಲಿಬಿಲಿ? DKಶಿ ಅವರು ದಿಲ್ಲಿಗೆ ಹೋಗಿದ್ದಾರೆ, ನಿಮ್ದೇನಾಯ್ತು ಕುರ್ಚಿ? ಅವ್ರಿಗೆ ಏನು ಹೇಳ್ತೀರಿ? ಅಲ್ಲಿ MLA MLCಗಳು ಹೋಗಿದ್ದಾರೆ, ಚಲುವರಾಯ ಸ್ವಾಮಿ ಅಲ್ಲೇ ಇದ್ದಾರೆ. ನಾಚಿಕೆಯಾಗಬೇಕು.
ಈ ರಾಜ್ಯದಲ್ಲಿ ಪತ್ರಿಕೋದ್ಯಮ ಏನಿದೆ, ಪತ್ರಕರ್ತರು ಏನಿದ್ದಾರೆ, ನಾಡಿನ ಒಳಿತಿಗಾಗಿ, ಜನರ ಒಳಿತಿಗಾಗಿ, ಜನರಿಗಾಗಿ ನಾವು ಕೆಲಸ ಮಾಡಬೇಕು. ಅಷ್ಟು ಜನ ಇದ್ರು ಅಲ್ಲಿ ಒಬ್ರು ಕೂಡ ಅತಿವೃಷ್ಟಿ ಆದಂಥವರಿಗೆ ಪರಿಹಾರ ಕೊಡ್ಲಿಲ್ಲಲ್ಲ ಮಹಾಸ್ವಾಮಿಗಳಂತೂ ಒಬ್ರು ಕೇಳಿಲ್ರಿ. ಇದು ನಾಚಿಕೆಗೇಡು. ಪತ್ರಕರ್ತರಾಗಿ ಯಾಕೆ ಹುಟ್ಟಬೇಕು ನಾವು? ನಾಚಿಕೆ ಆಗ್ಬೇಕು ನಮಗೆ. ಇಲ್ಲ ಬರೇ ಚಲುವರಾಯ ಸ್ವಾಮಿ ಇದ್ದಾರೆ ದಿಲ್ಲಿಯಲ್ಲಿ, ಗೊತ್ತಿಲ್ಲಪ್ಪ ನನಗೆ CM ಅಂತಾರೆ. ಏ ನಮಗ್ ಗೊತ್ತಿದ್ದಾರೆ, ನಾವೆಲ್ಲ ಮಾತಾಡಿದೀವಿ ಅಂತ ಹೇಳ್ತಾರೆ CM ಅವರು. ಆದ್ರೂ ಕೂಡ ಅದಕ್ಕೂ ಒಂದು ಮಾತು, ಇದಕ್ಕೂ ಇನ್ನೊಂದು. ಅದಕ್ಕೆ ನಾವು ಪತ್ರಕರ್ತರಾದವರು ಹೆಂಗ ಬದುಕಬೇಕು, ಏನನ್ನ ಮಾಡಬೇಕು, ರಾಜಕೀಯ ಕೇಳಬಾರ್ದಂತಲ್ಲ. ಅವರು ಯಾರಿಗೆ ಕೇಳ್ತೀರಿ, ಅವರು ಇಂಟ್ರೆಸ್ಟ್ ಇಂದ ತಮಗೆ ಉತ್ತರ ಕೊಡಬೇಕು ಅಂತ ಪ್ರಶ್ನೆಗಳನ್ನ ರಾಜಕೀಯವಾಗಿ ಕೇಳಬೇಕು ನಾವು. ಅವರು ಉತ್ತರ ಕೊಡುವಾಗ CM ಸಾಹೇಬ್ರು ಮೋತಿ ನೋಡಿದ್ರೆ ಮುಂದಿನವರು ಎದುರು ನಿಂದಿರಬಾರ್ದು. ಅಟ್ಟು ಮೋತಿ ಗಂಟಾಗಿ ಸಿಟ್ಟಿಗೆ ಬಂದ್ರು ಏನು ಹೊಡಿಬೇಕಾ ಅವರು? ಅಷ್ಟು ನಾಚಿಕೆಟ್ಟು ಪತ್ರಕರ್ತರು ನಿಲ್ಬೇಕಾ? ಪತ್ರಕರ್ತರನ್ನು ಕಂಡರೆ ರಾಜ್ಯದ ದೊರೆಗಳು, ರಾಜ್ಯದ ಮಂತ್ರಿಗಳು, ರಾಜ್ಯದ ಶಾಸಕರು ಪ್ರೀತಿಯಿಂದ ಕಾಣಬೇಕು. ಏನು ಬಂದ್ರಪ್ಪ ಇವರು ಅನ್ನಂಗೆ ಅನಿಸ್ಬಾರ್ದು. ಆದ್ದರಿಂದ ನಮ್ಮ ಪತ್ರಕರ್ತರ ಮಿತ್ರರಲ್ಲಿ ಕೂಡ ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ನಾಡಿಗಾಗಿ, ನುಡಿಗಾಗಿ, ನಮ್ಮ ರಾಜ್ಯದ ಜನರಿಗಾಗಿ ಪ್ರಶ್ನೆಗಳನ್ನು ಕೇಳಿ ಸೌಲಭ್ಯವನ್ನು ಒದಗಿಸಿಕೊಡ್ತಕ್ಕಂಥ ಕಾರ್ಯವನ್ನು ಇನ್ನು ಮುಂದಾದರೂ ಮಾಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಸಂಚಿಕೆಗೆ ವಿರಾಮ ಕೊಡುತ್ತೇನೆ.